2011ರಲ್ಲಿ ಆರಂಭವಾಗಿರುವಂತಹ ಶಿವಮೊಗ್ಗ ರಂಗಾಯಣದ ನೂತನ ನಿರ್ದೇಶಕರು ಯಾರು ಅನ್ನುವಂಥ ಚರ್ಚೆ ಇದೀಗ ಎಲ್ಲಾ ಕಡೆ ಆರಂಭವಾಗಿದೆ. ಯಾಕಂದ್ರೆ ಹಲವು ತಿಂಗಳುಗಳಿಂದ ರಂಗಾಯಣ ನಿರ್ದೇಶಕರ ಸ್ಥಾನ ಖಾಲಿ ಇತ್ತು. ಆದ್ರೆ ಇದೀಗ ರಂಗ ಸಮಾಜದಿಂದ ಮೂವರು ಹೆಸರುಗಳನ್ನ ಶಿಫಾರಸು ಮಾಡಲಾಗಿದೆ. ಅದರಲ್ಲಿ ಒಬ್ರು ನಟರಾಜ್ ಹೊನ್ನವಳ್ಳಿ ಅವರು ಕೂಡ ಹಳೆ ಬಾರಿ ರಂಗ ನಿರ್ದೇಶಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಇದೀಗ ನಟರಾಜ್ ಹೊನ್ನವಳ್ಳಿ ಅವರ ಹೆಸರು ಕೂಡ ಶಿಫಾರಸು ಮಾಡಲಾಗಿದೆ. ಹಾಗಾದ್ರೆ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ ಶಿವಮೊಗ್ಗ ರಂಗಾಯಣ ನಿರ್ದೇಶಕ ಸ್ಥಾನಕ್ಕೆ ನಟರಾಜ್ ಹೊನ್ನವಳ್ಳಿ ಅವರ ಹೆಸರನ್ನ ಶಿಫಾರಸು ಮಾಡಲಾಗಿದೆ. ಇವರಿಗೂ ಶಿವಮೊಗ್ಗಕ್ಕೂ ಇರುವ ನಂಟು ಏನು?
ನಟರಾಜ್ ಹೊನ್ನವಳ್ಳಿ ಅವರು ಶಿವಮೊಗ್ಗದ ಜೊತೆಗೆ ಉತ್ತಮ ನಂಟನ್ನು ಹೊಂದಿದ್ದಾರೆ. ಅವರು ನೀನಾಸಂ ರಂಗ ಶಿಕ್ಷಣ ಕೇಂದ್ರದಲ್ಲೇ ರಂಗ ಶಿಕ್ಷಣವನ್ನು ಪಡೆದವರು ಮತ್ತು ನೀನಾಸಂ ತಿರುಗಾಟದಲ್ಲಿ ಹಲವು ವರ್ಷಗಳ ಕಾಲ ಅವರು ಭಾಗವಹಿಸಿದ್ದಾರೆ. BV Karanth ಸೇರಿದಂತೆ ಹಲವು ನಿರ್ದೇಶಕರ ಜೊತೆ ಅವರು ಶಿವಮೊಗ್ಗದಲ್ಲೇ ಹೆಗ್ಗೋಡಲ್ಲೇ ಅವರು ಕೆಲಸ ಮಾಡಿದವರು BV Karanth ಮತ್ತೆ ಇನ್ನು ಬಹಳಷ್ಟು ಜನ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಶಿವಮೊಗ್ಗದಲ್ಲಿ ಅವರು ಹಲವು ತಂಡಗಳಿಗೆ ನಾಟಕಗಳನ್ನು ಸಹ ನಿರ್ದೇಶನ ಮಾಡಿದ್ದಾರೆ. ನಮ್ ಟೀಮ್ ತಂಡಕ್ಕೆ ಅವರು ಗುಣಮುಖ ನಾಟಕವನ್ನು ಮಾಡಿದ್ರು, ಹೊಂಗಿರಣ ತಂಡಕ್ಕೆ ಇನ್ಸ್ಪೆಕ್ಟರ್ ಜನರಲ್ ನಾಟಕವನ್ನ ಮಾಡಿದ್ರು ಮತ್ತು ಸಾಗರದಲ್ಲೂ ಸಹ ಪ್ರಜ್ಞಾರಂಗ ತಂಡಕ್ಕೆ ಗುಣಮುಖ ನಾಟಕವನ್ನು ನಿರ್ದೇಶನ ಮಾಡಿದ್ರು. ಹೀಗೆ ಶಿವಮೊಗ್ಗ ಮಾತ್ರ ಅಲ್ಲ, ಶಿವಮೊಗ್ಗ ರಂಗಾಯಣ ಅಂದ್ರೆ ಶಿವಮೊಗ್ಗ ಜೊತೆ ಸಂಬಂಧ ಇರಬೇಕು ಅಂತ ಅಲ್ಲ, ಆದ್ರೆ ನಟರಾಜ್ ಹೊನ್ನವಳ್ಳಿ ಅವರು ಬಹಳ ಸುದೀರ್ಘವಾಗಿ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಸಾಣೆಹಳ್ಳಿಯ ಶಿವಸಂಚಾರ ರಂಗಶಾಲೆಗೆ 10 ವರ್ಷಗಳ ಕಾಲ ಪ್ರಾಂಶುಪಾಲರಾಗಿ ಕೆಲಸವನ್ನ ಮಾಡಿದರು. ಮತ್ತೆ ಹುಬ್ಬಳ್ಳಿಯ Samskriti college of visual arts and performing arts ಅಲ್ಲೂ ಸಹ 2 ವರ್ಷ ಪ್ರಾಂಶುಪಾಲರಾಗಿ ಕೆಲಸ ಮಾಡಿದರು ಇವರು. ಇವರು ಮಾಡಿದಂತ ನಾಟಕಗಳ ಬಹಳ ದೊಡ್ಡ ಪಟ್ಟಿಯೇ ಇದೆ. ಸುದೀರ್ಘವಾಗಿ 3-4 ದಶಕಗಳಿಂದ ಅವರು ನಾಟಕ ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ, ನಟನೆಯನ್ನ ಮಾಡ್ತಾ ಬಂದಿದ್ದಾರೆ, ಮತ್ತೆ ನಾಟಕಗಳನ್ನ ರಂಗರೂಪಕ್ಕೆ ಅಳವಡಿಸಿದ್ದಾರೆ, ಸ್ವತಂತ್ರ ಕೃತಿಯನ್ನು ಸಹ ಬರೆದಿದ್ದಾರೆ. ಹಲವು ನಾಟಕಗಳನ್ನ ನಿರ್ದೇಶನ ಮಾಡಿ ಕರ್ನಾಟಕದಂತ ಬಹಳ ವಿಭಿನ್ನವಾದ ನಿರ್ದೇಶಕ ಅಂತ ಹೆಸರು ಪಡೆದವರು ನಟರಾಜ್ ಹೊನ್ನವಳ್ಳಿ ಅವರು. ಇನ್ನು ಲಂಕೇಶ್ವರ ಬಿರುಕು ಆಗಿರ್ಬೋದು, ಗುಣಮುಖ ಆಗಿರ್ಬೋದು, ಸಂಕ್ರಾಂತಿ ಆಗಿರ್ಬೋದು, ಗಿರೀಶ್ ಕಾರ್ನಾಡ್ರ ತುಘಲಕ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾಕನಕೋಟೆ, ಶ್ರೀರಂಗರ ಕತ್ತಲೆ ಬೆಳಕು, ಪುತಿನ ಅವರ ಅಹಲ್ಯೆ, ಬಾಸನ ಊರುಭಂಗ, ಹೀಗೆ ನಾಟಕಗಳ ಪಟ್ಟಿ ಹೇಳ್ತಾನೆ ಹೋಗ್ಬೋದು. ಬಹಳ ಸುದೀರ್ಘವಾದ ರಂಗಭೂಮಿ ಅನುಭವವನ್ನು ಪಡೆದಿರತಕ್ಕಂಥ ನಟರಾಜ್ ಹೊನ್ನವಳ್ಳಿ ಅವರು ಈಗ ಶಿವಮೊಗ್ಗ ರಂಗಾಯಣದ ನಿರ್ದೇಶಕ ಸ್ಥಾನಕ್ಕೆ ಅವರ ಹೆಸರು ಶಿಫಾರಸಾಗಿದೆ. ಇನ್ನೂ ಇಬ್ಬರ ಹೆಸರಿದೆ ಮತ್ತೆ ನಟರಾಜ್ ಹೊನ್ನವಳ್ಳಿ ಅವರ ಹೆಸರು ಸಹ ಇದೆ. ಸುದೀರ್ಘವಾದ ಅನುಭವ ಹೊಂದಿರತಕ್ಕಂಥ ನಿರ್ದೇಶಿಸಿದ ನಾಟಕಗಳ ಕಥಾ ನಾಟಕಗಳಾಗಿರ್ಬೋದು, ಯುವರ್ ಅನಂತಮೂರ್ತಿ, ಜುಂಪಾ ಲಹರಿ, ದೇವನೂರ್ ಮಹಾದೇವ, ಹೀಗೆ ವೈದೇಹಿ ಅವರದು, ಅಬ್ದುಲ್ ರಶೀದ್, ಯೋಗಪ್ಪನವರು, ಜೊತೆಗೆ ಕಾವ್ಯಗಳನ್ನು ಸಹ ಅವರು ರಂಗದ ಮೇಲೆ ತಂದಿದ್ದಾರೆ. ಬೀದಿ ನಾಟಕ ನಿರ್ದೇಶನ ಮಾಡಿದರೆ, ಮಕ್ಕಳ ನಾಟಕ ನಿರ್ದೇಶನ ಮಾಡಿದರೆ, ಶಿವಮೊಗ್ಗದಲ್ಲೂ ಸಹ ಒಂದು ಮಕ್ಕಳ ಶಿಬಿರದಲ್ಲಿ ಅವರು ಶಿಬಿರದ ನಿರ್ದೇಶಕರಾಗಿ ಒಂದು ಮಕ್ಕಳ ನಾಟಕವನ್ನ ನಿರ್ದೇಶನ ಮಾಡಿದ್ರು. ಹಾಗಾಗಿ ನಟರಾಗಿ ಅವರು BV Karanth ನಿರ್ದೇಶನದಲ್ಲಿ ಗೋಕುಲ ನಿರ್ಗಮನ ನಾಟಕದಲ್ಲಿ ಅವರು ಅಭಿನಯಿಸಿದ್ರು. ಹೀಗೆ ರಂಗಭೂಮಿಯಲ್ಲಿ ಹಲವು ಶಿಬಿರಗಳು, ಕಮ್ಮಟಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಈಗ ಅವರ ಹೆಸರು ಸಹ ಶಿವಮೊಗ್ಗ ರಂಗಾಯಣಕ್ಕೆ ಶಿಫಾರಸುಗೊಂಡಿದೆ. ನಯನ.
ಓಕೆ, ಪ್ರಸನ್ನ ಅವರ ಹೆಸರನ್ನ ಕೂಡ ರಂಗಾಯಣ ನಿರ್ದೇಶಕ ಸ್ಥಾನಕ್ಕೆ ಶಿಫಾರಸು ಮಾಡಲಾಗಿದೆ. ಹಾಗಾದ್ರೆ ರಂಗಕ್ಷೇತ್ರಕ್ಕೆ ಪ್ರಸನ್ನ ಅವರ ಕೊಡುಗೆ ಏನು?
ನಯನ, ಪ್ರಸನ್ನ ಅವರು NSD ಪದವೀಧರರು. ಅವರು ನೀನಾಸಂನಲ್ಲಿ ರಂಗ ಶಿಕ್ಷಣ ಪಡೆದು ನಂತರ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಪದವಿಯನ್ನು ಪಡೆದವರು. ಮತ್ತೆ ಮೂಲತಃ ಅವರು ಸಾಗರದವರು. ಬಟ್ ಬಹಳಷ್ಟು ಕೆಲಸವನ್ನ ಮಾಡಿದರೆ ರಂಗಭೂಮಿಯಲ್ಲಿ ಕರ್ನಾಟಕ ಮಾತ್ರ ಅಲ್ಲದೆ ಹೊರ ರಾಜ್ಯಗಳಲ್ಲೂ ಸಹ ಅವರು ನಿರ್ದೇಶಕರಾಗಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಡಿಸೈನರ್ ಹೌದು, ನಿರ್ದೇಶಕರು ಹೌದು. ಬೆಂಗಳೂರಿನ NSD chapter ಅಲ್ಲಿ, ಹರಿಯಾಣದ ಪೊಲೀಸ್ ಮಧುಬನ್ನಲ್ಲಿ, ಹೀಗೆ ಆಮೇಲೆ ಶಿವಕುಮಾರ ರಂಗಪ್ರಯೋಗ ಶಾಲೆಯಲ್ಲೂ ಸಹ ಅವರು ಸಂದರ್ಶಕ ಅಧ್ಯಾಪಕರಾಗಿದ್ದರು. ಹೈದರಾಬಾದ್ನ ಕೇಂದ್ರೀಯ ವಿಶ್ವವಿದ್ಯಾನಿಲಯ, ಆಮೇಲೆ NSD Varanasi ಕೇಂದ್ರದಲ್ಲಿ, ಹೀಗೆ ಹಲವು ಕಡೆ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ, ನಿರ್ದೇಶಕರಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಒಬ್ಬ ಎಂಥೂಸಿಯಾಸ್ಟಿಕ್ ನಿರ್ದೇಶಕ ಅವರು. ಮಕ್ಕಳ ರಂಗಭೂಮಿ ಬಗ್ಗೆ ತುಂಬಾ ಆಸಕ್ತಿಯನ್ನು ವಹಿಸಿದ್ದಾರೆ. ಮತ್ತೆ ಹಲವು ಅವರು ನಿರ್ದೇಶಿಸಿದ ನಾಟಕಗಳು, ಅವರ ಪತ್ನಿ ಅಕ್ಷತಾ ಪಾಂಡವಪುರ ಅವರು ಅಭಿನಯಿಸಿದಂತ ಒಬ್ಬಳೇ ನಾಟಕ ಶಿವಮೊಗ್ಗದಲ್ಲಿ ಪ್ರದರ್ಶನ ಆಗಿತ್ತು. ಮತ್ತೆ MG road ಶಾಂತಿ ಅನ್ನುವಂತ ನಾಟಕ ಆಗಿರ್ಬೋದು, ಮತ್ತು ಮಳ್ಳ ಗಿಂಪೆಲ್ ಅನ್ನುವಂತ ನಾಟಕ, ಅದನ್ನು ಸಹ ಅವರು ಗಣಪತಿ ಹೆಗಡೆ ಹಿತ್ಲಕೈ ಅವರ ಅಭಿನಯದಲ್ಲಿ ಇವರು ನಿರ್ದೇಶನವನ್ನು ಮಾಡಿದ್ರು. ಹೀಗೆ ಬಹಳ ಸುಮಾರು ಕೆಲಸವನ್ನು ಮಾಡಿದ್ದಾರೆ ರಂಗಭೂಮಿಯಲ್ಲಿ. ಹೊಸ ಮತ್ತು ಕನ್ನಡ ರಂಗಭೂಮಿ ಮಾತ್ರ ಅಲ್ಲದೆ ಹೊರ ರಾಜ್ಯದ ರಂಗಭೂಮಿಯ ಅನುಭವವೂ ಸಹ ಅವರಿಗಿದೆ. ಓವರ್ ಕೋಟ್, ಚೋರಚರಣದ, ಸಾಬ್ ಆರಹೆ, ಕೋರ್ಟ್ ಮಾರ್ಷಲ್, ಪೀರನೆಂಬ ಕಿರಾತಕನ ಪ್ರಸಂಗ, MG road ಶಾಂತಿ,
ಓಕೆ, ಸುಮತಿ ಕೆ.ಆರ್ ಅವರು ಕೂಡ ನಿರ್ದೇಶಕರಾಗಿ ಏನಾದ್ರೂ ಆಯ್ಕೆ ಆದ್ರೆ ಶಿವಮೊಗ್ಗ ರಂಗಾಯಣಕ್ಕೆ ಮೊಟ್ಟ ಮೊದಲ ಮಹಿಳಾ ನಿರ್ದೇಶಕರೊಬ್ರು ಬಂದಂತಾಗುತ್ತೆ.
ರಂಗಭೂಮಿಯಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಬೇಕು ಅಂತ ಹೇಳಿ.
ಹಾಗಾದ್ರೆ ಇವರು ಮೈಸೂರಿನವರಲ್ವೇ?
ನಯನ,
ಇದೀಗ ಸುಮತಿ ಕೆ.ಆರ್ ಅವರ ಹೆಸರನ್ನ ಕೂಡ ಶಿಫಾರಸು ಮಾಡಲಾಗಿದೆ. ಒಂದ್ ವೇಳೆ ಸುಮತಿ ಕೆ.ಆರ್ ಅವರೇನಾದ್ರೂ ನಿರ್ದೇಶಕರಾದ್ರೆ ಶಿವಮೊಗ್ಗ ರಂಗಾಯಣಕ್ಕೆ ಮೊಟ್ಟ ಮೊದಲ ಮಹಿಳಾ ನಿರ್ದೇಶಕರೊಬ್ರು ಬಂದಂತಾಗುತ್ತೆ. ಇವರು ಮೈಸೂರಿನವರಲ್ವಾ?
ಹೌದು ನಯನ, ಸುಮತಿ ಕೆ.ಆರ್. ಅವರು ಮೈಸೂರಿನವರು. ಇವರು ಸಹ ರಾಷ್ಟ್ರೀಯ ನಾಟಕ ಶಾಲೆಯ ಪದವೀಧರರು. ಇವರು ಸಹ ಸುದೀರ್ಘವಾಗಿ ರಂಗಭೂಮಿಯಲ್ಲಿ ಅನುಭವವನ್ನು ಹೊಂದಿದ್ದಾರೆ. 20 ವರ್ಷಗಳ ಕಾಲ ಇವರು ರಂಗಭೂಮಿಯಲ್ಲಿ ಶಿಕ್ಷಕರಾಗಿ, ಪ್ರೊಫೆಸರ್ ಆಗಿ ಕೆಲಸವನ್ನ ಮಾಡಿದವರು. ಹಲವು ರಂಗ ಪ್ರಯೋಗಗಳನ್ನ ಮಾಡಿದ್ದಾರೆ, ಕಾವ್ಯರಂಗ ಪ್ರಯೋಗಗಳನ್ನ ಮಾಡಿದ್ದಾರೆ, ಮಕ್ಕಳ ರಂಗಭೂಮಿ ಪ್ರಯೋಗವನ್ನ ಮಾಡಿದ್ದಾರೆ. ಇವರು ಮಾಡಿದಂತ, ನಿರ್ದೇಶನ ಮಾಡಿದಂತ ನಾಟಕಗಳು ರಾಷ್ಟ್ರೀಯ ನಾಟಕೋತ್ಸವದಲ್ಲೂ ಸಹ ಪ್ರದರ್ಶನ ಕಂಡಿದೆ, ಹೊರದೇಶಗಳಲ್ಲೂ ಸಹ ಪ್ರದರ್ಶನ ಕಂಡಿದೆ. ಸಾಮಾಜಿಕ ಏಳಿಗೆಗಾಗಿ ರಂಗಭೂಮಿ ಮಾಧ್ಯಮವನ್ನ ಬಳಸಿಕೊಂಡು ಹಲವು ಯೋಜನೆಗಳನ್ನ ಅವರು ಮಾಡಿದ್ದಾರೆ. ಸ್ವಯಂ ಸೇವಾ ಸಂಘಗಳ ಜೊತೆ ಕೆಲಸ ಮಾಡಿದ್ದಾರೆ, ಸಂಘಟಕಿಯಾಗಿದ್ದಾರೆ, ಹಲವು ಶಿಬಿರಗಳು, ಕಮ್ಮಟಗಳಲ್ಲಿ ಭಾಗವಹಿಸಿದ್ದಾರೆ ಮತ್ತು ರಂಗಭೂಮಿಯಲ್ಲಿ ಬಹಳ ಸುದೀರ್ಘವಾದ ಅನುಭವವನ್ನ ಪಡೆದರು. ನಾಟಕಶಾಸ್ತ್ರ ಮತ್ತು ಸಮಾಜಶಾಸ್ತ್ರದಲ್ಲಿ ಬಹಳ ಹಿಂದೆಯೇ ಅವರು MA ಪದವಿಯನ್ನು ಪಡೆದವರು. ರಾಷ್ಟ್ರೀಯ ನಾಟಕ ಶಾಲೆಗೆ ಇವರು ಆಯ್ಕೆಯಾದಂತ ಸಂದರ್ಭದಲ್ಲಿ ದಕ್ಷಿಣ ಭಾರತದಿಂದ ಆಯ್ಕೆಯಾದಂತ ಏಕೈಕ ಮಹಿಳೆ ಆಗಿದ್ರು ರಾಷ್ಟ್ರೀಯ ನಾಟಕ ಶಾಲೆಗೆ ಆಯ್ಕೆಯಾದಾಗ. ಅಂತ ಒಂದು ಸಾಧನೆಯನ್ನ ಅವರು ಮಾಡಿದ್ರು. ರಾಷ್ಟ್ರೀಯ ನಾಟಕ ಶಾಲೆಗೆ ಆಯ್ಕೆ ಆಗೋದಂದ್ರೆ ಕೇವಲ 20 ವಿದ್ಯಾರ್ಥಿಗಳನ್ನ ಮಾತ್ರ ಆಯ್ಕೆ ಮಾಡ್ತಾರೆ. ಅಂತದ್ರಲ್ಲಿ ಮಹಿಳೆಯಾಗಿ, ಏಕೈಕ ಮಹಿಳೆಯಾಗಿ ಇವರು ರಾಷ್ಟ್ರೀಯ ನಾಟಕ ಶಾಲೆಗೆ ದಕ್ಷಿಣ ಭಾರತದಿಂದ ಅವರು ಆಯ್ಕೆಯಾದಂತವರು. ಬಹಳ ಉತ್ತಮ ನಾಟಕಗಳನ್ನ ಅವರು ನಿರ್ದೇಶನ ಮಾಡಿದ್ದಾರೆ. ಕರ್ನಾಟಕದ ಬೇರೆ ಬೇರೆ ಅವರು ನಾಟಕಗಳನ್ನ ನಿರ್ದೇಶನ ಮಾಡಿದ್ದಾರೆ. ಇಲ್ಲಿ ಕಲ್ಲು ಕರಗುವ ಸಮಯ ಆಗಿರ್ಬೋದು, ಸಾಹೇಬರು ಬರುತ್ತಾರೆ, ಗಂಡಸ್ತಪ್ರಿ, ಕೆರೆಗೆ ಹಾರ, ಈಡಿಪಾಸ್, ಹೀಗೆ ಹತ್ತಾರು ನಾಟಕಗಳನ್ನು ಇವರು ನಿರ್ದೇಶನ ಮಾಡಿದಂತಹ ನಾಟಕಗಳನ್ನ ಹೇಳ್ಬೋದು. ಮತ್ತೆ ಮಕ್ಕಳ ಶಿಬಿರಗಳನ್ನ ಪ್ರತಿ ವರ್ಷನೂ ಸಹ ಅವರು ಮಾಡ್ತಾ ಇರೋ ಜನಮನ ಸಾಂಸ್ಕೃತಿಕ ಸಂಘಟನೆಯ ಮೂಲಕ ಅವರು ಶಿಬಿರಗಳನ್ನು ಸಹ ಆಯೋಜನೆ ಮಾಡಿದ್ದಾರೆ. ಇವ್ರದ್ದು ಒಂದು ಪ್ರಮುಖ ಹೆಸರಾಗಿ shivamogga ರಂಗಾಯಣದ ನಿರ್ದೇಶಕ ರಸಿಕೊಂಡಿದ್ದೇನೆ.
ಹಾಗಾದ್ರೆ ಇವರಲ್ಲಿ ಯಾರಿಗೆ ಅವಕಾಶ ಸಿಗಬಹುದು?
ಅಲ್ಲಿ ಯಾರಿಗೆ ಅಂತಂದ್ರೆ shivamogga ಒಂದು ರಂಗಾಯಣ ಆಗಿದೆ. ಕರ್ನಾಟಕದ ರಂಗಾಯಣಗಳಲ್ಲಿ ಮೈಸೂರು ರಂಗಾಯಣ ಮತ್ತು ಧಾರವಾಡದ ನಂತರ ಆರಂಭವಾದಂತಹ ರಂಗಾಯಣ shivamogga ರಂಗಾಯಣ. shivamogga ರಂಗಾಯಣ ಒಂದು ಸ್ವಂತ ಕಟ್ಟಡನ ಹೊಂದಿದೆ, ಅಲ್ಲಿ ವೇದಿಕೆ ಇದೆ ಮತ್ತೆ ಸೌಲಭ್ಯಗಳನ್ನು ಕಲ್ಪಿಸ್ಲಿಕ್ಕೂ ಸಹ ಸಾಕಷ್ಟು ಅವಕಾಶ ಇದೆ. ರೆಪರ್ಟರಿಗಳು ಸಹ ಇಲ್ಲಿ ಆಗಿದೆ. ಆದ್ರೆ shivamogga ರಂಗಾಯಣ ರೆಪರ್ಟರಿಯಾಗಿ ಗಣೇಶ್ ಅವರು ಕೆಲಸ ಮಾಡಿದಂತ ಅವಧಿಯಲ್ಲಿ ಸ್ವಲ್ಪ ಗುರುತಿಸ್ಕೊಳ್ತು ರೆಪರ್ಟರಿಯಾಗಿ. ಅದಕ್ಕಿಂತ ಹಿಂದೆ ಹೋನಾ ಸತ್ಯ ಅವರು shivamogga ರಂಗಾಯಣಕ್ಕೆ ಈ ಕಟ್ಟಡವನ್ನು ದೊರಕಿಸಿಕೊಡಲು shivamogga ರಂಗಾಯಣಕ್ಕೆ ಸುವರ್ಣ ಸಾಂಸ್ಕೃತಿಕ ಭವನ ಸಿಕ್ಕಿದ್ದು. ನಂತರ ಇಕ್ಬಾಲ್ ಅಹಮದ್ ಅವರು ಸಹ ಹಲವು ನಾಟಕೋತ್ಸವಗಳನ್ನ ಮಾಡಿದ್ರು. ಸಂದೇಶ್ ಜವಳಿ ಅವರು ಸಹ ಹಲವು ನಾಟಕಗಳನ್ನ ಆಯೋಜನೆ ಮಾಡಿದ್ರು. ಗಣೇಶ್ ಮೇಷ್ಟ್ರು ರಂಗಾಯಣ ನಿರ್ದೇಶಕ ಎಂಬ ಸಂದರ್ಭದಲ್ಲಿ ರೆಪರ್ಟರಿ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡ್ತು ಮತ್ತೆ ವೃತ್ತಿ ರಂಗಭೂಮಿ ನಾಟಕ ಏನು ಈಗ ಶಿವಮೊಗ್ಗ ರಂಗಾಯಣದ ನಿರ್ದೇಶಕರಾಗಿ ಅವರು ಬಂದಿದ್ದಾರೆ. ನಟರಾಜ್ ಹೊನ್ನವಳ್ಳಿ ಆಗಿರ್ಬೋದು, ಸುಮತಿ ಆಗಿರ್ಬೋದು ಮತ್ತು ಪ್ರಸನ್ನ ಆಗಿರ್ಬೋದು, ಇವರು ಮೂವರು ಸಹ ಪ್ರತಿಭಾವಂತರು ಮತ್ತೆ ಮೂವರು ಸಹ ಸಮರ್ಥರೇ ಆಗಿದ್ದಾರೆ. ಹಾಗಾಗಿ ಅಂತಿಮವಾಗಿ ಯಾರು ಆಯ್ಕೆ ಆಗುವಂತ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಸರ್ಕಾರ ರಂಗಾಯಣ ನಿರ್ದೇಶಕರನ್ನ ನೇಮಕ ಮಾಡುವಂತ ಸಂದರ್ಭದಲ್ಲಿ ಹಲವು ಜಾತಿವಾರು ಲೆಕ್ಕಾಚಾರಗಳನ್ನ ಮಾಡುತ್ತೆ. ನಮಗೆ ಹಿಂದೆಲ್ಲ ನೇಮಕ ಮಾಡಿದ ಸಂದರ್ಭದಲ್ಲಿ ಗೊತ್ತಿರತಕ್ಕಂಥ ವಿಷಯವೇ ಆಗಿದೆ. ಪ್ರತಿ ರಂಗಾಯಣದಲ್ಲಿ ಪ್ರಾತಿನಿಧ್ಯ ಇರಬೇಕು ಅಂತೇಳಿ OBC ಯಾರಿಗೆ ಕೊಡ್ಬೇಕು, ಬೇರೆಯವ್ರಿಗೆ ಯಾರಿಗೆ ಕೊಡ್ಬೇಕು, ಯಾವ ಸಮುದಾಯಕ್ಕೆ ಆದ್ಯತೆಯನ್ನು ಕೊಡ್ಬೇಕು, ಈ ಎಲ್ಲಾ ಲೆಕ್ಕಾಚಾರಗಳನ್ನ ಮಾಡುತ್ತೆ. ಹಾಗೆ ಪ್ರತಿ ರಂಗಾಯಣಕ್ಕೆ ಈಗ ಮೂರ್ ಮೂರು ಜನರ ಹೆಸರು ಶಿಫಾರಸ್ಸಾಗಿದೆ. ಅದೇ ರೀತಿ ಶಿವಮೊಗ್ಗ ರಂಗಾಯಣಕ್ಕೂ ಸಹ ಮೂವರ ಹೆಸರು ಶಿಫಾರಸ್ಸಾಗಿದೆ. ಅಂತಿಮವಾಗಿ ಸರ್ಕಾರ ಯಾವ ತೀರ್ಮಾನ ಕೈಗೊಳ್ಳುತ್ತೆ ನೋಡ್ಬೇಕಾಗಿದೆ. ಈ ಮೂವರು ಸಮರ್ಥ ರಂಗಭೂಮಿಯಲ್ಲಿ ನಿರಂತರ ಅನುಭವವನ್ನು ಹೊಂದಿರತಕ್ಕಂಥ, ಸುದೀರ್ಘ ಅನುಭವವನ್ನು ಹೊಂದಿರತಕ್ಕಂಥ ಮೂವರು ಈಗ ಹೆಸರು ಶಿಫಾರಸ್ಸಾಗಿದೆ. ಅಂತಿಮವಾಗಿ ಸರ್ಕಾರ ಯಾವ ತೀರ್ಮಾನ ಕೈಗೊಳ್ಳುತ್ತೆ ನೋಡ್ಬೇಕಾಗಿದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.